ರಾಜ್ಯಸಭೆಯ ಎಲೆಕ್ಷನ್ಗೆ ಕ್ಷಣ ಕ್ಷಣಕ್ಕೂ ಕೂಡ ಟ್ವಿಸ್ಟ್ ಸಿಗ್ತಾ ಇದೆ. ಐದನೇ ಅಭ್ಯರ್ಥಿ ಕಣಕ್ಕೆ ಇಳಿಯುವಂತದ್ದು ಫಿಕ್ಸ್ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಅದರ ಬೆನ್ನಲ್ಲೇ ಇದೀಗ ಐದನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಈ ಸಂಬಂಧವಾಗಿ ಘೋಷಣೆ ಮಾಡಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು. ಕೊನೆಯ ಕ್ಷಣದಲ್ಲಿ ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ ಮೈತ್ರಿ ನಾಯಕರು. ರಾಜ್ಯದ ನಾಲ್ಕು ಸ್ಥಾನಗಳಿಗೆ ಫೆಬ್ರವರಿ ಇಪ್ಪತ್ತೇಳಕ್ಕೆ ಚುನಾವಣೆ ಇದೆ. ಇನ್ನು ಈಗಾಗಲೇ ಕಾಂಗ್ರೆಸ್ ಬಿಜೆಪಿಯಿಂದಾಗಿ ಅಭ್ಯರ್ಥಿಯ ಆಯ್ಕೆ ಕೂಡ ಆಗಿದೆ. ಕಾಂಗ್ರೆಸ್ನಿಂದ ಮೂರು, ಬಿಜೆಪಿಯಿಂದ ಒಬ್ಬರ ಹೆಸರು ಕೂಡ ಈಗಾಗಲೇ ಘೋಷಣೆಯಾಗಿತ್ತು. ಒಬ್ಬ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಬೇಕು ಅಂತಂದ್ರೆ ನಲವತ್ತೈದು ಮತಗಳು ಅಗತ್ಯ ಇರುತ್ತೆ. ಕಾಂಗ್ರೆಸ್ ಬಳಿಯಲ್ಲಿ ಮೂರ ನೂರ ಮೂವತ್ತೈದು ಶಾಸಕರಿದ್ದಾರೆ. ಜೊತೆಗೆ ಮೂವರ ಆಯ್ಕೆ ಕೂಡ ಸಲೀಸಾಗತ್ತೆ. ಬಿಜೆಪಿ ಬಳಿಯಲ್ಲಿ ಅರವತ್ತಾರು ಶಾಸಕರಿದ್ದಾರೆ, ಒಬ್ಬರ ಆಯ್ಕೆ ಸುಗಮವಾಗತ್ತೆ. ಇನ್ನು ಬಿಜೆಪಿ ಬಳಿಯಲ್ಲಿ ಅಂದ್ರೆ ಜೆಡಿಎಸ್ ಏನ್ ಮೈತ್ರಿಯನ್ನ ಮಾಡ್ಕೊಂಡಿರುವಂತದ್ದು ಅದನ್ನು ಕೂಡ ಕೌಂಟ್ ಮಾಡಿದ್ರೆ ಹತ್ತೊಂಬತ್ತು ಶಾಸಕರಿರ್ತಾರೆ. ಇಬ್ಬರು ಪಕ್ಷೇತರರು ಇನ್ನು ಕಾಂಗ್ರೆಸ್ನ ಅಸಮಾಧಾನಿತರ ಬೆಂಬಲದ ತಂತ್ರವನ್ನ ರೂಪಿಸಿಕೊಂಡು ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕೆ ಇಳಿಸಬೇಕು ಅಂತ ಹೇಳಿ ಪ್ಲಾನ್ ಅನ್ನ ರೂಪಿಸಲಾಗಿರುವಂತದ್ದು. ಕೊನೆಯ ಕ್ಷಣದಲ್ಲಿ ಐದನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರು ಕಣಕ್ಕೆ ಇಳಿಯುವಂತಹ ವಿಚಾರವನ್ನ ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಘೋಷಣೆ ಮಾಡಿದ್ದಾರೆ. ಒಂದ್ ರೀತಿಯಾಗಿ ಟ್ವಿಸ್ಟ್ ಅನ್ನ ಕೂಡ ಪಡೆದುಕೊಳ್ತಾ ಇರುವಂತದ್ದು. ಎಸ್, ರಾಜ್ಯಸಭೆಯ ಚುನಾವಣೆ ಏನಿದೆ, ಎರಡು ಸ್ಥಾನವನ್ನ ಪಡೆದುಕೊಳ್ಬೇಕು ಅನ್ನುವಂತ ಹಿನ್ನೆಲೆ ಒಂದು ಸ್ಥಾನ ಪಡ್ಕೊಳ್ಳುವಂಥದ್ದು ಬಹಳ ಸುಗಮವಾಗಿತ್ತು. ಮೂರು ಸ್ಥಾನವನ್ನ ಕಾಂಗ್ರೆಸ್ ಬಹಳ ಈಸಿಯಾಗಿ ಪಡೆದುಕೊಳ್ಬಿಡ್ತಾ ಇತ್ತು. ಆದ್ರೆ ಟ್ವಿಸ್ಟ್ ಕೊಡ್ಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಜೊತೆಗೆ ಮತ್ತೊಂದು ಸ್ಥಾನವನ್ನ ಪಡೆದುಕೊಳ್ಬೇಕು ಅಂತ ಹಿನ್ನೆಲೆಯಲ್ಲಿ ಮತ್ತೊಬ್ಬ ಅಭ್ಯರ್ಥಿಯನ್ನ ಕೂಡ ಈಗಾಗಲೇ ಕಣಕ್ಕೆ ಇಳಿಸಲಾಗ್ತಾ ಇರುವಂತದ್ದು. ಎಸ್, ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕೆ ಇಳಿಸಲಾಗ್ತಾ ಇದೆ ಅಂತ ಹೇಳಿ ಖುದ್ದು ಇನ್ನು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಘೋಷಣೆಯನ್ನ ಮಾಡಿರುವಂತದ್ದು. ಈಗಾಗಲೇ ಅರವತ್ತಾರು ಶಾಸಕರಿದ್ದಾರೆ ಬಿಜೆಪಿಯಲ್ಲಿ, ಮೈತ್ರಿಯನ್ನ ಮಾಡ್ಕೊಂಡಿರುವಂತದ್ದು. ಇನ್ನು ಜೆಡಿಎಸ್ ಜೊತೆಯಲ್ಲಿ ಅದನ್ನು ಕೂಡ ಕೌಂಟ್ ಮಾಡಿದ್ರೆ ಹತ್ತೊಂಬತ್ತು ಶಾಸಕರು ಸಿಗ್ತಾರೆ. ಜೊತೆಗೆ ಅರವತ್ತಾರು ಪ್ಲಸ್ ಒಂದು ಅಂತ ಹೇಳಿ ನೋಡೋದಾದ್ರೆ ಜನಾರ್ದನ ರೆಡ್ಡಿ ಅವರು ಕೂಡ ಸೇರ್ಕೊಳ್ತಾರೆ. ಜೊತೆಗೆ ಇನ್ನುಳಿದಂತೆ ನೋಡೋದಾದ್ರೆ ಇನ್ನು ಮೂರು ಶಾಸಕರು ಉಳ್ಕೊಳ್ತಾರೆ. ಅದರಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಅವರು ಕಾಂಗ್ರೆಸ್ ಕಡೆಗೆ ಖಂಡಿತವಾಗಿ ಹೋಗೇ ಹೋಗ್ತಾರೆ. ಇನ್ನು ಇಬ್ಬರು ಶಾಸಕರನ್ನು ಕೂಡ ಪಡೆದುಕೊಳ್ಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಬಹಳಷ್ಟು ಪ್ಲಾನ್ ಅನ್ನ ಕೂಡ ರೂಪಿಸಲಾಗ್ತಾ ಇರುವಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ಕುಪೇಂದ್ರ ರೆಡ್ಡಿ ಅವರ ಹೆಸರನ್ನ ಘೋಷಣೆ ಮಾಡಿದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು.